ಹಾಯ್ ವಿದ್ಯಾರ್ಥಿಗಳೇ, ಇಂದು ನಮ್ಮ ಒಂದು ಚಾನಲ್ನಲ್ಲಿ ಸಮಾಂತರ ಶ್ರೇಣಿಯ ಮತ್ತೆ ಒಂದು ಮೂರು ಅಂಕದ ಪ್ರಶ್ನೆಯನ್ನು ನಾವು ಇವತ್ತು ಅಭ್ಯಾಸಿಸೋಣ. ಏನಂದ್ರೆ, ಒಂದು ಸಮಾಂತರ ಶ್ರೇಣಿಯ ಎರಡನೇ ಮತ್ತು ಮೂರನೇ ಪದಗಳು ಕ್ರಮವಾಗಿ ಹದಿನಾಲ್ಕು ಮತ್ತು ಹದಿನೆಂಟು ಆದರೆ ಅದರ ಐವತ್ತೊಂದು ಪದಗಳವರೆಗಿನ ಮೊತ್ತ ಏನು? ಮೊತ್ತ ಅಂತಂದ್ರೆ ಈಗಾಗಲೇ ನಾವು ನೋಡಿದ್ದೀವಿ ಎಸ್ ಎನ್ ಸೂತ್ರ. ಇಲ್ಲಿ ನಮಗೆ ಈ ವಾಕ್ಯ ರೂಪದಲ್ಲಿ ಕೊಟ್ಟಿರುವಂತಹ ಒಂದು ಪ್ರಶ್ನೆಯನ್ನು ನಾವು ಸಮೀಕರಣ ರೂಪದಲ್ಲಿ ಬರ್ಕೊಂಡಾಗ ಸುಲಭವಾಗಿ ನಾವು ಉತ್ತರವನ್ನು ಬರಿಬಹುದು. ನೋಡಿ, ಎರಡನೇ ಮತ್ತು ಮೂರನೇ ಪದಗಳು ಕ್ರಮವಾಗಿ, ಎರಡನೇ ಅಂತಂದ್ರೆ A two is equal to fourteen, ಕ್ರಮವಾಗಿ ಅಂದ್ರೆ ಮತ್ತೆ ಮೂರನೇ ಪದ A three is equal to eighteen. So ಇಲ್ಲಿ ಐವತ್ತೊಂದು ಪದಗಳವರೆಗಿನ ಅಂದ್ರೆ N is equal to fifty one. ಅದೇ ರೀತಿ ಎಸ್ ಫಿಫ್ಟಿ ಒನ್ ಅನ್ನು ನಾವು ಕಂಡುಹಿಡಬೇಕಾಗಿದೆ. ಇಲ್ಲಿ ನಮಗೆ ಎ ಟು ಎ ತ್ರೀ ಅಂದರೆ ಡಿ ಇಲ್ಲಿ ನಮಗೆ ಸಿಗುತ್ತೆ. ಈ ಎ ಟು ಅನ್ನು ನಾನು ಈ ರೀತಿ ಬರೀತೇನೆ, A plus D is equal to fourteen. ಅದೇ ರೀತಿ A three A plus two D is equal to eighteen. So ನಮಗೆ ಇದು ಒಂದು ಇಕ್ವೇಶನ್ ಅಂತ ತಗೊಳ್ಳಿ, ಇದು ಎರಡು ಅಂತ ತೆಗೆದುಕೊಳ್ಳಿ. ಸೊ ಇಕ್ವೇಶನ್ ಒಂದು ಮತ್ತು ಎರಡರಿಂದ A plus two D is equal to eighteen. So ನಮಗೆ ಎ ಇಲ್ಲಿ ಸೇಮ್ ಇರೋದ್ರಿಂದ ನಾವು ಚಿಹ್ನೆ ಬದಲಾವಣೆ ಮಾಡ್ತಾ ಇದ್ದೇವೆ, ಕ್ಯಾನ್ಸಲ್ ಆಗುತ್ತೆ. ಈ ಮೈನಸ್ ಟು ಡಿ ಡಿ ಕಳೆದ್ರೆ ಮೈನಸ್ ಡಿ, ಇಲ್ಲಿ ಮೈನಸ್ ಹದಿನೆಂಟರಲ್ಲಿ ಹದಿನಾಲ್ಕು ಹೋದರೆ ಮೈನಸ್ ನಾಲ್ಕು, minus minus cancel, D equal to ನಾಲ್ಕು. ನಾನು ಡಿ ಈ ರೀತಿ ಕಂಡುಹಿಡಿದಿದ್ದೀನಿ. ನೀವು ಸುಲಭವಾಗಿ A three minus A two ಮಾಡಿದ್ರು ಕೂಡ ಹದಿನೆಂಟರಲ್ಲಿ ಹದಿನಾಲ್ಕು ಹೋದ್ರೂ ಕೂಡ ನಮಗೆ ನಾಲ್ಕು ಆನ್ಸರ್ ಸಿಗುತ್ತೆ. ನಾನು ಈ ರೀತಿ ಯಾಕೆ ಮಾಡಿದ್ದೀನಿ ಅಂದರೆ ನನಗೆ ಮತ್ತೆ ಈಕ್ವೇಶನ್ಗಳು ಬೇಕಾಗ್ತದೆ ಮುಂದೆ. ಎ ಕಂಡುಹಿಡಬೇಕಾದಲ್ಲಿ ನಮಗೆ ಈಕ್ವೇಶನ್ಸ್ ಬೇಕಾಗಿರೋದ್ರಿಂದ ನಾನು ಈ ರೀತಿ ನಿಮಗೆ ತೋರಿಸಿದ್ದೀನಿ. ಈಗ ನಮಗೆ ಡಿ ಸಿಕ್ಕಿದೆ. ಈಗ ನಾನು ಎ ಕಂಡುಹಿಡಿಬೇಕು. ಈಕ್ವೇಶನ್ ಒಂದು ಅಥವಾ ಎರಡು ಯಾವುದಾದ್ರೂ ಒಂದರಲ್ಲಿ ಹಾಕಿ ಈಕ್ವೇಶನ್ ಹಾಕಿ ಎ ಅನ್ನು ಕಂಡುಹಿಡಿಬೋದು. ನಾನು ಈಕ್ವೇಶನ್ ಒಂದರಲ್ಲಿ ಹಾಕ್ತೇನೆ. ಎ ಪ್ಲಸ್ ಡಿ ಅಂದರೆ ನಾಲ್ಕು is equal to ಹದಿನಾಲ್ಕು. A is equal to four ಆ ಕಡೆ ಕಳಿಸಿದ್ರೆ ಹದಿನಾಲ್ಕು ಮೈನಸ್ ನಾಲ್ಕು, A is equal to ten. ನೋಡಿ, ಎ ಬೆಲೆ ಎಷ್ಟು ಬಂತು ನಮಗೆ? ಟೆನ್. ಈಗ ನಮಗೆ ಐವತ್ತೊಂದು ಪದಗಳವರೆಗಿನ ಮೊತ್ತ ಅಂದ್ರೆ ನಮಗೆ ಎ ಸಿಕ್ಕಿದೆ, ಡಿ ಸಿಕ್ಕಿದೆ, ಎನ್ ಇದೆ. ಹಾಗಾದ್ರೆ ಎಸ್ ಎನ್ ಸೂತ್ರ ಹಾಕಿ ನಾವು ಮಾಡ್ಬೋದಲ್ಲ? ಎಸ್.
S N is equal to N by two two A plus N minus one into D. S fifty one is equal to fifty one by two two into A ಅಂದರೆ ಟೆನ್ ಪ್ಲಸ್ ಎನ್ ಅಂದರೆ fifty one minus one, D means four. Fifty one by two ಎರಡ ಹತ್ತಳೆ ಇಪ್ಪತ್ತು ಪ್ಲಸ್ ಐವತ್ತೊಂದರಲ್ಲಿ ಒಂದು ಹೋದರೆ ಐವತ್ತು ಇಂಟು ನಾಲ್ಕು. Fifty one by two twenty, ಐವತ್ನಾಲ್ಕಲೆ ಇನ್ನೂರು. ಫಿಫ್ಟಿ ಒನ್ ಬೈ ಟು ಇದು ಇನ್ನೂರ ಇಪ್ಪತ್ತು ಆಗುತ್ತೆ. ಎರಡ ಒಂದಳೆ ಎರಡು, ಎರಡ ಒಂದಳೆ ಎರಡ ಹತ್ತಳೆ. ಸೊ ನೂರ ಐವತ್ತು ಒಂದು ಇಂಟು ನೂರ ಹತ್ತು ಮಾಡಿದರೆ ನಮ್ಗೆ ಎಷ್ಟಾಗುತ್ತೆ ಆನ್ಸರ್ ನೋಡಿ, ಆನ್ಸರ್ ಚೆಕ್ ಮಾಡಿ. ಐವತ್ತೊಂದು ಇಂಟು ನೂರ ಹತ್ತು. ನಾನು ಈ ಕಡೆ ಮಾಡ್ತೇನೆ ಇಲ್ಲಿ ಎಸ್ ಫಿಫ್ಟಿ ಒನ್. ಸೊ ನಾನು ರಫ್ ವರ್ಕ್ ಏನು ಮಾಡ್ತೇನೆ ಇಲ್ಲಿ ಮಾಡ್ತೇನೆ ನೋಡ್ರಿ. ಐವತ್ತೊಂದು ಅಂದರೆ ನಿಮ್ಮ ಪ್ರಕಾರ ನಾನು ಗುಣಿಸ್ತಾ ಇರ್ತೇನೆ. ಒಂದು ಒಂದ್ಲೆ ಒಂದೈದ್ಲೆ ಮತ್ತು ಒಂದು ಒಂದೈದ್ಲೆ ಒಂದು ಆರು, ಐದು ಸಾವಿರದ ಆರುನೂರ ಹತ್ತು, ಐದು ಸಾವಿರದ ಆರುನೂರ ಹತ್ತಾಗುತ್ತೆ. ಸೊ ಈ ರೀತಿನಾಗಿ ನಾವು ಈ ಒಂದು ಕ್ವಶನ್ ಪ್ರಶ್ನೆ ನಮಗೆ ಅನ್ವಯಿಕವಾಗಿ ಕೊಟ್ಟರೆ ಮೂರು ಅಂಕಕ್ಕೆ ಕೇಳೋ ಸಾಧ್ಯತೆ ಇದೆ. ಈ ರೀತಿ ಬರ್ಕೊಂಡು ನಾವು ಇಲ್ಲಿ ಎರಡು ಸೂತ್ರಗಳು ನಮಗೆ ಉಪಯೋಗ ಆಗ್ತವೆ. ಒಂದು ಎ ಎನ್ ಸೂತ್ರವನ್ನು ಬಳಸ್ತೇವೆ, ಅದರ ಮೂಲಕ ಡಿ ಎ ಕಂಡುಹಿಡಿತೇವೆ. ನೆಕ್ಸ್ಟ್ ನಾವು ಎಸ್ ಎನ್ ಸೂತ್ರವನ್ನು ಬಳಸ್ತೇವೆ. ವಿದ್ಯಾರ್ಥಿಗಳೇ, ಇನ್ನು ಯಾರಾದರೂ ಹೊಸಬರು ಹೊಸದಾಗಿ ನನ್ನ ಚಾನಲ್ ವೀಕ್ಷಿಸ್ತಾ ಇದ್ರೆಗಿನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಹಾಗೆ ನಿಮ್ಮ ಒಂದು ಪ್ರಶ್ನೆಗೆ ಏನಾದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರವನ್ನು ನಾನು ನಿಮಗೆ ಕೊಡ್ತೇನೆ. ಧನ್ಯವಾದಗಳು.